ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಕೊಯಮತ್ತೂರಿನ ಉಷಾ ಶ್ರೀಧರ್. ಹೋಮಗಳು ಮತ್ತು ಪೂಜಾ ಕ್ರಮಗಳು ದೈನಂದಿನ ಜೀವನದ ಭಾಗವಾಗಿದ್ದ ಕುಟುಂಬದಲ್ಲಿ ಬೆಳೆದ ನಾನು ಭಗವದ್ ಧರ್ಮದಲ್ಲಿ ನಡೆಯುವ ಹೋಮಗಳನ್ನು ಕಂಡು ಬೆರಗಾಗಿದ್ದೆ. ಮಂತ್ರಗಳನ್ನು ಅಪಾರ ಸ್ಪಷ್ಟತೆಯಿಂದ ಜಪಿಸುವುದಲ್ಲದೆ ಕ್ರಿಯೆಗಳನ್ನು ಅತ್ಯಂತ ನಿಖರವಾಗಿ ನೆರವೇರಿಸುವ ರೀತಿಯು ಮನಮೋಹಕವಾಗಿತ್ತು. ಇದರಲ್ಲಿ ಅತ್ಯಂತ ಪರಿಣಾಮ ಬೀರುವ ಸಂಗತಿಯೆಂದರೆ ಹೋಮಗಳಲ್ಲಿ ಭಾಗವಹಿಸಿದ್ದ ಭಕ್ತರ ಜೀವನದಲ್ಲಿ ಸಂಭವಿಸುತ್ತಿದ್ದ ಪವಾಡಗಳು. ನನ್ನ ಮೊದಲ ಹೋಮದ ಪವಾಡವು ಮೂಲಮಂತ್ರ ಹೋಮದಲ್ಲಿ ಸಂಭವಿಸಿತು. ಅಲ್ಲಿ ನಮ್ಮ ಮನೆಯನ್ನು ಒಂದು ಕೋಟಿ ರೂ ದರಕ್ಕೆ ಮಾರಾಟವಾಗಲೆಂದು ಪ್ರಾರ್ಥನೆ ಮಾಡಿದ್ದೆ. ಅದುವರೆಗೂ ನಮಗೆ ಎಪ್ಪತ್ತು ಲಕ್ಷದವರೆಗೆ ಮಾತ್ರ ಆಫರ್ ಬಂದಿದ್ದವು. ಹೋಮ ಪ್ರಾರ್ಥನೆಯ ನಂತರ ಮನೆ ನಿಖರವಾಗಿ ಒಂದು ಕೋಟಿ ರೂಗೆ ಮಾರಾಟವಾಯಿತು. ಅಂದಿನಿಂದ ನಾವು ಎಲ್ಲ ಹೋಮಗಳಲ್ಲಿ ನಿಯಮಿತವಾಗಿ ಭಾಗವಹಿಸಲು ಆರಂಭಿಸಿದೆವು. ಆ ಸಮಯದಲ್ಲಿ ನನ್ನ ಮಗಳು ಸಿಎ ಫೌಂಡೇಶನ್ ಪರೀಕ್ಷೆಯನ್ನು ಬರೆದಿದ್ದಳು. ಫಲಿತಾಂಶದ ಬಗ್ಗೆ ನಾವು ತುಂಬಾ ಚಿಂತಿತರಾಗಿದ್ದೆವು. ನವರಾತ್ರಿ ಹೋಮದಲ್ಲಿ ಅವಳ ಶೈಕ್ಷಣಿಕ ಯಶಸ್ಸಿಗಾಗಿ ಪ್ರಾರ್ಥಿಸಿದೆವು. ಹೋಮಗಳಿಂದ ದೊರೆತ ದಿವ್ಯ ಅನುಗ್ರಹದಿಂದ ಅವಳು ಮೊದಲ ಪ್ರಯತ್ನದಲ್ಲೇ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿ ಅಖಿಲ ಭಾರತ ಮಟ್ಟದಲ್ಲಿ ಇಪ್ಪತ್ಮೂರನೇ ರ್ಯಾಂಕ್ ಪಡೆದುಕೊಂಡಳು. ಮುಂದಿನ ಎರಡು ಹಂತಗಳ ಸಿಎ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ಮುಗಿಸಲು ಆಶೀರ್ವದಿಸಲ್ಪಟ್ಟಳು. ಅವಳು ವಿಪ್ರೋದಲ್ಲಿ ಉದ್ಯೋಗ ಪಡೆಯಲು ಬಯಸಿದ್ದಳು. ಹೋಮದಲ್ಲಿ ಅದಕ್ಕಾಗಿ ಸಂಕಲ್ಪ ಮಾಡಿದಳು. ಹೋಮಗಳ ಪ್ರಭಾವಶಾಲಿ ಅನುಗ್ರಹದಿಂದ ಅದು ಸಾಧ್ಯವಾಯಿತು. ಅವಳು ಬೆಂಗಳೂರಿನ ವಿಪ್ರೋದಲ್ಲಿ ಉದ್ಯೋಗ ಪಡೆದಳು. ಈಗ ಅವಳು ಬೆಂಗಳೂರಿನ ಒಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಮಗಳ ವಿವಾಹಕ್ಕಾಗಿ ಹುಡುಕಾಟ ಆರಂಭಿಸಿದಾಗ ಅವಳ ಜಾತಕದಲ್ಲಿ ರಾಹುಗ್ರಹದ ದೋಷವಿದ್ದು ವಿವಾಹ ವಿಳಂಬವಾಗುತ್ತದೆ ಎಂದು ತಿಳಿಯಿತು. ತದನಂತರ ನಾವು ನವಗ್ರಹ ಹೋಮದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಎಲ್ಲ ಗ್ರಹಗಳನ್ನು ಶಾಂತಿಪಡಿಸಿದ ನಂತರ ಅದ್ಭುತವಾಗಿ ಪ್ರಾರ್ಥನೆಗಳು ಫಲಿಸಿ ಅವಳ ವಿವಾಹ ಭವ್ಯವಾಗಿ ನೆರವೇರಿತು. ಅವಳ ಪತಿ ಸಹ ಈಗ Sri Paramjyothi Bhagavati ಭಗವಾನರ ಅನನ್ಯ ಭಕ್ತರಾಗಿದ್ದಾರೆ. ಈಗ ಅವರಿಗೆ ಒಂದು ಅಪೂರ್ವವಾದ ಮಗಳಿದ್ದಾಳೆ. ನಮ್ಮ ಸುಂದರ ಮೊಮ್ಮಗಳು ದೈವಾನುಗ್ರಹದಿಂದಲೇ ಜನಿಸಿದ್ದು. ನಮ್ಮ ವ್ಯವಹಾರದಲ್ಲಿಯೂ ನಮ್ಮ ಅಳಿಯನ ಕ್ರೌಡ್ ಫಂಡಿಂಗ್ನ ಮಿಲಾಪ್ನಲ್ಲಿಯೂ ನಾವು ಪರ್ಮನೆಂಟ್ ಮೆಂಬರ್ ಆಗಿ ಹೋಮಗಳಲ್ಲಿ ಭಾಗವಹಿಸಿದ ಬಳಿಕ ಗಣನೀಯ ಬೆಳವಣಿಗೆ ಕಂಡಿದೆ. ನಮ್ಮ ಅಳಿಯ ತನ್ನ ವ್ಯವಹಾರಕ್ಕಾಗಿ ಸಾಕಷ್ಟು ಪ್ರಶಸ್ತಿಗಳು ಮತ್ತು ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಫೋರ್ಬ್ಸ್ ಇಂಡಿಯಾ ಪ್ರಶಸ್ತಿ, ಪುದಿಯ ತಲೆಮುರೈ ಚಾನೆಲ್ನ ತಮಿಳನ್ ಎರಡು ಸಾವಿರದ ಇಪ್ಪತ್ತೆರಡು ಪ್ರಶಸ್ತಿ ಇವು ಕೆಲವೇ ಉದಾಹರಣೆಗಳು. ನಮ್ಮ ಹೆಚ್ಚಿನ ಹೋಮ ಸಂಕಲ್ಪ ಪ್ರಾರ್ಥನೆಗಳು ಮುಂದಿನ ಹೋಮದ ವೇಳೆಗೆ ನೆರವೇರಿಬಿಡುತ್ತದೆ.
ನಮ್ಮ ಆರೋಗ್ಯ, ನಮ್ಮ ಮೊಮ್ಮಗಳು, ಕೊಯಮತ್ತೂರಿನ ಪೆಂಟ್ ಹೌಸ್ ಅಪಾರ್ಟ್ಮೆಂಟ್, ನಾವು ಖರೀದಿಸಿದ ಜಮೀನುಗಳು, ಆಸ್ತಿಗಳು ಇವೆಲ್ಲವೂ ಹೋಮಗಳ ದಿವ್ಯ ವರಗಳೇ ಆಗಿವೆ. ಕಳೆದ ವರ್ಷ ನನ್ನ ಮಗಳ ಹೊಸ ಉದ್ಯೋಗಕ್ಕಾಗಿ ಮಾಡಿದ ಪ್ರಾರ್ಥನೆ ಫಲಿಸಿ ಇಂದು ಅವಳು ವೀರ್ಸಾ ಟೆಕ್ನಾಲಜೀಸ್ನಲ್ಲಿ ಹಣಕಾಸು ಉಪಾಧ್ಯಕ್ಷೆಯಾಗಿ ಮನೆಯಿಂದಲೇ ಸೇವೆ ಸಲ್ಲಿಸುತ್ತಿದ್ದಾಳೆ. ನಮ್ಮ ಕುಟುಂಬವನ್ನು ಸದಾ ತಮ್ಮ ದೈವಿಕ ಅಪ್ಪುಗೆಯಲ್ಲಿಟ್ಟುಕೊಂಡು ಅಪಾರ ಆಶೀರ್ವಾದಗಳನ್ನು ಸುರಿಸುತ್ತಿರುವ Sri Paramjyothi Bhagavati ಭಗವಾನರಿಗೆ ಹೃದಯಪೂರ್ವಕ ಧನ್ಯವಾದಗಳು.